ಎತ್ತು ರೈತ ತಗೋಬೇಕಾಗಿತ್ತಂದ್ರ ಮೊದಲಿಗೆ ಫಸ್ಟ್ ಏನ್ ನೋಡ್ಬೇಕು?
ಹಾ
ಕಾಲ್ ನೋಡ್ಬೇಕು, ಅದ್ರ ಮ್ಯಾಲ ಹಲ್ಲು ನೋಡ್ಬೇಕು, ಸುಳಿ ನೋಡ್ಬೇಕು.
ಹಾ ಕಾಲ್ ನೋಡ
ಇಲ್ಲಿ ಇದ್ರೆ ದೇವಿಮನೆ ಅಂತಾರ, ಇಲ್ಲಿ ಅಂದ್ರೆ ದೇವಮನೆ ಅಂತಾರೆ, ದೇವಮನೆ ಅಂತಾರೆ, ತಗೋಬಾರ್ದು.
ಹಾ ರೀ, ಅಲ್ಲಿದ್ರೆ ಏನಂತಾರೆ? ತಗೋಬಾರ್ದು.
ಹ್ಮ್ ಇನ್ನೊಂದು ಸುಳಿ ಇಲ್ಲಿ ಇರ್ತದ, ಇಲ್ಲಿ ಭುಜಕ್ಕ ಭುಜಕ್ಕ ಅದು ಛತ್ರಿ ಸುಳಿ ಅಂತ ಇಲ್ಲಿ ಸೆಂಟರ್ನಾಗ ಇರ್ಬೇಕು.
ಹಾ ರೀ, ಹಾ ರೀ, ಭುಜದ ಮೇಲೆ ಭುಜದ ಮೇಲೆ. ಹಾ ರೀ, ಹಾ ರೀ, ಹಾ ಬಿಳಿ ಬಣ್ಣ ಬಣ್ಣದ ಒಂದು ಜವಾರಿ ಹೋರಿಗಳಿದೆ.
ಇಲ್ಲಿ
ಜವಾರಿಯಲ್ಲಿ ಇಂಥ ಒಂದು ಬಣ್ಣ ನೋಡೋದು ಸಿಗೋದಿಲ್ಲ ಫ್ರೆಂಡ್ಸ್.
ಒಂದ್ ಇಪ್ಪತ್ತು ಇಪ್ಪತ್ತು
ಒಂದು ಇಪ್ಪತ್ತು ಏನ್ ಬಿಡ್ತೀರಣ್ಣ ಲಾಸ್ಟ್?
ಹಾ
ಲಾಸ್ಟ್ ಎಷ್ಟು ಬಿಡ್ತೀರಿ?
ಒಂದ್ರ ಮ್ಯಾಲಾರ್ ಬರ್ತೈತೆ.
ಒಂದ್ ನಲ್ವತ್ತೈದು.
ಒಂದು ನಲವತ್ತೈದು.
ಹ್ಮ್ ಆ ದೇವಣಿ
ಇವು ದೇವಣಿ ಐತಣ್ಣ. ಅಣ್ಣ ಏನು ಅಲ್ಲಿ ಎಷ್ಟಾಕಿವ ನೀವು?
ಕಡಲ್ ಮುಲ್ಕ್ಯಾವ.
ಕಡೆಯಲ್ಲು ಕಡೆಯಲ್ಲಿ ಮುಗ್ದ ಅಣ್ಣ ಏನ್ ರೇಟ್ ಹೇಳಿರಿ?
ಹ್ಮ್ ಒಂದ್ ನಲ್ವತ್ತೈದು ನಲ್ವತ್ತೈದು.
ಒಂದು ನಲವತ್ತೈದು.
ಹ್ಮ್
ಅಣ್ಣ ಏನ್ ಬಿಡ್ತೀರಿ ಲಾಸ್ಟ್? ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತ ರೈತ ಮಿತ್ರರಿಗೆ. ನಾನು ಇವತ್ತು ಬಂದಿದ್ದೀನಿ ನಮ್ಮ ಗುರ್ಮಿಟ್ಕಲ್ ಸಂತೆಗೆ. ಗುರ್ಮಿಟ್ಕಲ್ ಒಂದು ಸಂತೆಯಲ್ಲಿ ಎತ್ತುಗಳು ಯಾವ ರೀತಿ ಇದೆ ಅಂತ ತೋರಿಸಲು ನಾನು ಬಂದಿದ್ದೇನೆ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಈ ಒಂದು ಸಂತೆಯಲ್ಲಿ ಯಾವ್ಯಾವ ರೀತಿ ಎತ್ತುಗಳಿದೆ ಅಂತ ತೋರಿಸ್ತೀನಿ. ನಾನು ಇಂಥ ತೋರಿಸಿರುವಂಥ ವಿಡಿಯೋಗಳಿಗೆ ದಯವಿಟ್ಟು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಅದೇ ರೀತಿಯಾಗಿ ನಿಮ್ಗೆ ಏನಾದರೂ ಇಂಥ ಹಲವಾರು ವಿಡಿಯೋಗಳನ್ನು ಇನ್ನೂ ನೋಡಬೇಕು ಅನ್ಸಿತ್ತಂದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಒಳಗಡೆ ಹೋಗೋಣ. ನಾನು ನಿಮ್ಮ Satish Madri, welcome to Darshaka Nidhi channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಬಂದಿರುವ ಈ ಒಂದು ಸಂತೆಯಲ್ಲಿ ಮೊಟ್ಟ ಮೊದಲ ಒಂದು ಎತ್ತುಗಳ ಜೋಡಿ ನೋಡಿ ಫ್ರೆಂಡ್ಸ್.
తెలుగు తెలుగు నా కన్నడ రాదు.
ನೋಡಿ, ಇವರು ತೆಲುಗು ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಅವ್ರ ತೆಲುಗಲ್ಲಿ ಮಾತಾಡ್ತೀನಿ ಅವ್ರ ಜೊತೆಯಲ್ಲಿ. ಅಣ್ಣ ನಮಸ್ತೆ ಅಣ್ಣ.
నమస్తే.
ಅಣ್ಣ ನೀ ಬೇರೆ ಏನಣ್ಣ?
హనుమంతు
ಹನುಮಂತು. ಯಾವ ಊರಿಂದ తెచ్చినావు ఎడ్లు?
చెక్లస్పల్లి.
చిక్లాస్పల్లి. అన్న యా జాతి ఎడ్లు ఇవి?
ఇవి తూర్పు కులం.
తూర్పు కులం. అన్న ఏం రేట్ చెప్పినావు?
ఒక్క లక్ష ఇరవై చెప్పిన.
ఒక లక్ష ఇరవై. లాస్ట్ ఎంత గిడుస్తావు అన్న?
ఒక్కటి పది అయితే ఇడుస్తా.
ఒకటి పది అయితే ఇడుస్తావు. ನೋಡಿ ಫ್ರೆಂಡ್ಸ್, ಇವರು ಒಂದು ಹತ್ತಕ್ಕೆ ಈ ಒಂದು ಎತ್ತುಗಳನ್ನು ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳನ್ನು ನೋಡಿ ಫ್ರೆಂಡ್ಸ್ ಒಂದ್ಸಲ. ಅಣ್ಣ మీ మొబైల్ నెంబర్ ఉంటే చెప్పండి.
మా మొబైల్ నంబరు నోటి పాట మాకు ధ్యాసం లేదు కదా.
ನೋಡಿ పట్టలేదా? ನೋಡಿ ಫ್ರೆಂಡ್ಸ್, ಇಲ್ಲೊಂದು ಜೊತೆ ಎತ್ತುಗಳಿದೆ. ಅಣ್ಣ మీరు కన్నడ మాట్లాడతారా తెలుగు మాట్లాడతారా?
అన్ని అన్ని అన్నీ వస్తాయి, కన్నడ వస్తాయి, హిందీ వస్తాయి, తెలుగు వస్తాయి.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ, ನನ್ನ ಹೆಸರು ಮಾಣಿಕ್ಯಪ್ಪ.
ಅಣ್ಣ ನಿಮ್ಮ ಹೆಸರು? ಮಾಣಿಕಪ್ಪ.
ಹಾ, ನಾಡೆಪಲ್ಲಿ.
ಯಾವ ಊರು ಅಣ್ಣ ಎತ್ತು? ನಾಡೇಪಲ್ಲಿ. ಏನ್ ರೇಟ್ ಹೇಳಿರಿ ಅಣ್ಣ?
ಒಂದ್ ನಲ್ವತ್ತೈದು.
ಒಂದು ನಲವತ್ತೈದು.
ಹ್ಮ್ ಆ ದೇವಣಿ
ಇವು ದೇವಣಿ ಎತ್ತಣ್ಣ. ಅಣ್ಣ ಏನು ಅಲ್ಲಿ ಎಷ್ಟಾಕಿವ ನೀವು?
ಕಡಲ್ ಮುಲ್ಕ್ಯಾವ.
ಕಡೆಯಲ್ಲು ಕಡೆಯಲ್ಲಿ ಮುಗ್ದ ಅಣ್ಣ ಏನ್ ರೇಟ್ ಹೇಳಿರಿ?
ಹ್ಮ್ ಒಂದ್ ನಲ್ವತ್ತೈದು ನಲ್ವತ್ತೈದು.
ಒಂದು ನಲವತ್ತೈದು.
ಹ್ಮ್
ಅಣ್ಣ ಏನ್ ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ಆದ್ರೆ ಒಂದ್ ಒಂದ್ ಇಪ್ಪತ್ತು, ಒಂದ್ ಮೂ ಇಪ್ಪತ್ತೈದು.
ಒಂದು ಇಪ್ಪತ್ತಕ್ಕೆ ಬಿಡ್ತೀರಿ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಇವ್ರು ವ್ಯಾಪಾರಿಗಳು ನೋಡಿ ಫ್ರೆಂಡ್ಸ್, ಈ ರೀತಿಯಾದಂಥ ಎತ್ತುಗಳನ್ನು ತಂದು ಈ ಒಂದು Gurumitkal ಸಂತೆಯಲ್ಲಿ ಮಾರ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ಏಳು ಆರು ಜೀರೋ ಐದು
ಡಬಲ್ ಏಳು ಆರು ಜೀರೋ ಐದು
ಮತ್ತು ಜೀರೋ ನಾಲ್ಕು ಡಬಲ್ ಒಂಬತ್ತು ಜೀರೋ.
ಮತ್ತು ಜೀರೋ ನಾಲ್ಕು ಡಬಲ್ ಒಂಬತ್ತು ಜೀರೋ. ನೋಡಿ ಫ್ರೆಂಡ್ಸ್, ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಎತ್ತುಗಳ ಕಾಲು ಎಲ್ಲ. ಇಲ್ಲೊಂದು ಎತ್ತುಗಳ ಜೊತೆ ಇದೆ ನೋಡಿ ಫ್ರೆಂಡ್ಸ್ ಈ ಒಂದು Gurumitkal ಸಂತೆಯಲ್ಲಿ. ನೋಡಿ ಯಾವ ರೀತಿ ಇದೆ ಎತ್ತುಗಳು ಅಂತ. ಈ ಎತ್ತುಗಳ ಪೂರ ಸಂಪೂರ್ಣ ವಿವರವನ್ನ ಕೇಳ್ತೀನಿ. ನಿಮ್ಗೆ ಏನಾದ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಮುಗುಲಪಲ್ಲಿ.
ಮುಗುಲಪ್ಪ.
ಹೌದು, ಬೂರ್ಗಪಲ್ಲಿ ರೀ.
ಯಾವ ಅಣ್ಣ ಎತ್ತುಗಳು? ಹಾ, ಬೂರ್ಗಪಲ್ಲಿ.
ಬೂರ್ಗಪಲ್ಲಿ. ಹಾ, ಒಂದು ಎಂಬತ್ತೈದು ಸರ್.
ಅಣ್ಣ ಏನ್ ರೇಟ್ ಹೇಳಿರಿ? ಒಂದು ಎಂಬತ್ತು. ಅಣ್ಣ ಏನ್ ಬಿಡ್ತೀರಿ ಲಾಸ್ಟ್?
ಒಂದು ಅರವತ್ ಮೇಲೆ ಬಿಡ್ತೀನಿ ರೀ.
ಒಂದು ಅರವತ್ತು ಬಿಡ್ತೀರಿ. ಅಣ್ಣ ಎಷ್ಟೆಲ್ಲ ಆಗ್ಯಾವ ನೀವು?
ಸರಿಯಾದ
ಸರಿಯಲ್ಲ ಆಗ್ಯಾವ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳ್ರಿ.
nine one zero eight three eight three four two eight eight.
Nine one zero eight three eight three four two eight. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಈ ನಂಬರ್ಗೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಈ ಒಂದು Gurumitkal ಸಂತೆಯಲ್ಲಿ ಎತ್ತುಗಳು. ಬನ್ನಿ ಫ್ರೆಂಡ್ಸ್ ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ಒಂಗೋಲು ಜಾತಿಯ ಒಂದು ಜೊತೆ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ Gurumitkal ಸಂತೆಯಲ್ಲಿ. ನೋಡಿ ಯಾವ ರೀತಿ ಇದೆ ಈ ಒಂದು ಎತ್ತುಗಳ ಸಂಪೂರ್ಣ ಮಾಹಿತಿಯನ್ನು ನಾನು ತಗೋತೀನಿ. ನೋಡಿ ಫ್ರೆಂಡ್ಸ್, ಮೊದಲು ಎತ್ತುಗಳು ಯಾವ ರೀತಿ ಇದೆ ಅಂತೇಳಿ. అన్న నమస్తే అన్న.
నమస్తే.
అన్న మీ పేరు?
అశోక్.
అశోక్. ఎవరు అన్న ఎడ్లు?
దేవర్ పసలాబాద్.
దేవర్ దేవర్ పస్లాబాద్.
పసలాబాద్.
అన్న ఎన్ని వండ్లు వేసినాయి?
నాలుగు నాలుగు వన్లు ఉన్నాయి.
నాలుగు నాలుగు వండ్లు ఉన్నాయి. అన్న ఏం రేట్ చెప్పినావు?
లక్ష ఇరవై.
లక్ష ఇరవై. లాస్ట్ ఎంత వరకు ఇస్తావు అన్న?
లక్ష.
లక్ష వరకు ఇస్తావు. అన్న మీ మొబైల్ నెంబర్ చెప్పండి.
Seven eight one five eight five two three double six.
Seven eight one five eight five two three double six. ನೋಡಿ ಫ್ರೆಂಡ್ಸ್, ಈ ಒಂದು ಒಂಗೋಲು ಜಾತಿಯ ಓರಿಗಳಿದೆ. ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್ ಈ ಒಂದು Gurumitkal ಸಂತೆಯಲ್ಲಿ.
ಏನ್ ಏನ್ ಬೇಕಾ ನೋಡ್ಕೆ, ಏನ್ ನೀರಲ್ಲಿ ಬರಲ್ರಿ ಅವು. ಆ ಸುಮ್ಮನೆ ವಿಡಿಯೋ ಮಾಡ್ಕೊಂತಾರ ಹಂಗೆ. ಆರಾಮ. ಹ್ಮ್
ನೋಡಿ ಫ್ರೆಂಡ್ಸ್, ಈ ಒಂದು ಮೂರು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಇವ್ರು ವ್ಯಾಪಾರ ವ್ಯಾಪಾರಸ್ಥರಿದ್ದಾರೆ, ವ್ಯಾಪಾರಿಗಳಿದ್ದಾರೆ ನೋಡಿ. ಇವ್ರಿಗೆ ಕೇಳಿ ನೀವು ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು. ಅಣ್ಣ ನಮಸ್ಕಾರ ಅಣ್ಣ.
ಹೇಳ್ರಿ.
ಸ್ವಲ್ಪ ಸರಿ. ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು?
ಬಸವರಾಜ್ ರೀ.
ಬಸವರಾಜ್. ಯಾವ ಊರು ಅಣ್ಣ ಎತ್ತುಗಳು?
ಇವ್ರಿ ಕನ್ಯಾಕೋರ್ರಿ.
ಹಾಂ, ಕನ್ಯಾಕೋಳೂರು.
ಕನ್ಯಾಕೋರ್.
ಅಣ್ಣ ಈ ಎಷ್ಟೆಲ್ಲ ಇವು?
ಕಡೆಯಲ್ಲ ಮಾಡ್ಯಾವ್ರಿ.
ಎರಡಲ್ಲಿ ಮಾಡ್ಯಾವ ಅಣ್ಣ.
ಕಡೆ ಕಡೆ ಅಲ್ಲ ಪೂರ ಅಲ್ಲ ಮುಗ್ದವ ಮುಗ್ದವ.
ಕಡೆಯಲ್ಲ ಅಲ್ಲ ಮುಗ್ದವ. ಅಣ್ಣ ಏನ್ ರೇಟ್ ಹೇಳಿರಿ?
ಅವ ಒಂದ್ ಇಪ್ಪತ್ತೈದು.
ಒಂದು ಇಪ್ಪತ್ತು. ಏನ್ ಲಾಸ್ಟ್ ಏನ್ ಬಿಡ್ತೀರಿ?
ಲಾಸ್ಟಿಗೆ ಒಂದ್ರ ಮ್ಯಾಲ ಬಿಡ್ತೇನ್ರಿ.
ಒಂದ್ರ ಮೇಲೆ ಬಿಡ್ತೀರಿ. ಅಣ್ಣ ವ್ಯಾಪಾರಿಗಳ ನೀವು ರೈತರ?
ನಾವ್ ವ್ಯಾಪಾರ ಮಾಡ್ತೇನ್ರಿ.
ವ್ಯಾಪಾರಿಗಳ.
ಹಾ ರೀ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಬಾಯ್ ಬಿಟ್ಟಿನಿಲ್ರಿ ನಮ್ಗೆ.
ಭಯಪಟ್ಟಿಲ್ರಿ.
ಅವ್ರ ನಂಬರ್ ತೊಗೊಂಡು ನಾನು ಹಾಕ್ತೀನಿ ಫ್ರೆಂಡ್ಸ್ ಸ್ಕ್ರೀನ್ ಮೇಲೆ. ನೋಡಿ ಯಾವ ರೀತಿ ಇದೆ ಎತ್ತುಗಳಂತೆ ನೋಡಿ, ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ನಂಬರ್ ಬಾಯ್ಬಿಟ್ನಿಲ್ವ ನನಗೆ ಇದ್ರಾಗ. ಈ ನಂಬರ್ ಹೇಳಣ್ಣ.
Nine five nine one three five four double nine eight.
Nine five nine one three five four double nine eight. Thank you. ನೀವು ನೋಡಿ ಫ್ರೆಂಡ್ಸ್, ಯಾವ್ಯಾವ ರೀತಿಯ ಎತ್ತುಗಳು ಬರುತ್ತೆ ಇಲ್ಲಿ ಸಂತೆಯಲ್ಲಿ ಅಂತೇಳಿ. ಇವತ್ತು ಫುಲ್ಲು ಸಂತೆ ಎಲ್ಲ ತುಂಬಿದೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ. ಎಲ್ಲ ಸುತ್ತಮುತ್ತ ಯಾವ ಕಡೆ ನೋಡಿದ್ರು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂಗೋಲು ಜಾತಿಯ ಒಂದು ತೆಲಂಗಾಣದ ಹೋರಿಗಳು ಬಂದಿದೆ ನೋಡಿ ಫ್ರೆಂಡ್ಸ್. ಈ ಒಂದು Gurumitkal ಸಂತೆಗೆ ಯಾವ ರೀತಿ ಇದೆ ನೋಡಿ, ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನ ಕೇಳ್ತೀನಿ.
టీవీలో ఇస్తారు ఫోన్లో మన గ్రూప్లో వేయరా? ఇట్లా ఈ సంతాలు ఇట్లా కలిసి ఇట్లా ఉన్నాయి రేట్ అని చెప్తారు. ఇప్పుడు చెప్పు.
నమస్తే అన్న.
నమస్తే అన్న.
అన్న మీ పేరు?
బసప్ప.
బసప్ప. ఇతలు పట్టుకోండి, ఇతల చేతి పట్టుకోండి.
గుంజు.
బసప్ప, ಯಾವ ఊరు అన్న కొడలివి?
జయగ్రామ్ అన్న. జయగ్రామ్.
జైగ్రామ్. అన్న ఎన్ని వండ్లు వేసినాయి?
ఇది ఆరు ఉండదు, ఇది రెండు ఉండదు అన్న.
ఆరు వండ్లు, ఇది రెండు వండ్లు. ఏం రేట్ చెప్పినావు అన్న?
లక్ష చెప్పినాను.
లక్ష. ఎంత కిడుస్తావు లాస్ట్?
లాస్ట్ తొంభై చెప్పినాను.
తొంభై. అన్న మీ మొబైల్ నెంబర్ చెప్పండి.
తొమ్మిది డబల్ ఆరు డబల్ మూడు రెండు మూడు ఒకటి నాలుగు జీరో.
తొమ్మిది డబల్ ఆరు డబల్ మూడు రెండు మూడు ఒకటి నాలుగు జీరో. ನೋಡಿ ಫ್ರೆಂಡ್ಸ್, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ Gurumitkal ಸಂತೆಯಲ್ಲಿ ಬಂದು ಈ ರೀತಿಯಾದಂಥ ಹೋರಿಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತೂರ್ಪು ಜಾತಿಯ ಈ ರೀತಿಯ ಒಂದು ಎತ್ತುಗಳಿದೆ ಇಲ್ಲಿ. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. అన్న నమస్తే అన్న, మీ పేరన్నా?
నమస్తే. నా పేరు బాలప్ప.
బాలప్ప. ಯಾವ ఊరు అన్న కొడలి?
బాలంపేట.
బాలంపేట. ఎన్ని వండ్లు వేసినాయి అన్న?
ఆరు బండ్లు వేసిన.
ఆరు వండ్లు. ఏం రేట్ చెప్పినావు అన్న?
తొంభై ఐదు చెప్పిన.
తొంభై ఐదు. లాస్ట్ ఎంతవరకు ఇస్తాను?
ఎనభై ఐదు అయితే ఇస్తాం.
ఎనభై ఐదు ఇస్తాం. అన్న మీరు వ్యాపారులా రైతులా?
వ్యాపారం.
వ్యాపారులు. అన్న మీ మొబైల్ నెంబర్ చెప్పండి.
Nine three nine two nine two four two double one zero three zero three
Nine three nine two four two double one zero two zero three. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಇವರು ವ್ಯಾಪಾರಿಗಳಿದ್ದಾರೆ ನೋಡಿ ಫ್ರೆಂಡ್ಸ್. ಈ ರೀತಿಯಾದಂಥ ಎತ್ತುಗಳು ನಿಮ್ಗೆ ಏನಾದ್ರು ಬೇಕಾದ್ರೆ ಬಂದು ಇಲ್ಲಿ ಇವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ಬಂದು ಇಲ್ಲಿ Gurumitkal ಸಂತೆಯಲ್ಲಿ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜವಾರಿ ಹೋರಿಗಳು ಬಂದಿದೆ ಇಲ್ಲಿ Gurumitkal ಸಂತೆಯಲ್ಲಿ. ನೋಡಿ, ಒಂದು ಹಾಲು ಬಿಳಿ ಬಣ್ಣ ಬಣ್ಣದ ಒಂದು ಜವಾರಿ ಹೋರಿಗಳಿದೆ. ಜವಾರಿಯಲ್ಲಿ ಇಂಥ ಒಂದು ಬಣ್ಣ ನೋಡೋದು ಸಿಗೋದಿಲ್ಲ ಫ್ರೆಂಡ್ಸ್. ನೀವೇನಾದ್ರೂ ಜವಾರಿ ಎತ್ತುಗಳು ಕಟ್ಟಬೇಕಂತ ನಿಮ್ಮ ಮನಸ್ಸಿನಲ್ಲಿದ್ರೆ ಇಲ್ಲಿ Gurumitkal ಸಂತೆಯಲ್ಲಿ ಬಂದು ಇಂಥ ಹೋರಿಗಳನ್ನು ಮಾತ್ರ ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಹನುಮಂತ.
ಹನುಮಂತ. ಯಾವ ಊರು ಅಣ್ಣ ಎತ್ತು?
ಹೊಸಬಲು.
ಹೊಸಪೋಲ.
ಹ್ಮ್ ಒಂದು ಇಪ್ಪತ್ತು.
ಅಣ್ಣ ಏನ್ ರೇಟ್ ಹೇಳಿರಿ? ಒಂದು ಇಪ್ಪತ್ತು.
ಇಪ್ಪತ್ತು.
ಏನ್ ಬಿಡ್ತೀರಣ್ಣ ಲಾಸ್ಟ್?
ಹಾ,
ಲಾಸ್ಟ್ ಎಷ್ಟು ಬಿಡ್ತೀರಿ?
ಒಂದ್ರ ಮೇಲಾರು ಬರ್ತದೆ, ತೆಳಗ್ ಬರಲ್ಲ.
ಒಂದ್ರ ಮೇಲೆ ಬಿಡ್ತೀರಿ.
ಹ್ಮ್
ಒಂದು ಇಪ್ಪತ್ತು ಹೇಳಿರಿ, ಒಂದ್ರ ಮೇಲೆ ಬಿಡ್ತೀರಿ. ಎಷ್ಟೆಲ್ಲ ಹಾಕಿವ ನೀವು?
ಹಾ, ಆರರಲ್ಲಿ.
ಆರ್ ಆರ್ ಅಲ್ಲ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
ಏಳು ಜೀರೋ ಎರಡು ಆರು ಜೀರೋ ಒಂಬತ್ತು ಮೂರು ಡಬಲ್ ನಾಲ್ಕು ಎರಡು.
ಏಳು ಜೀರೋ ಎರಡು ಆರು ಜೀರೋ ಒಂಬತ್ತು ಮೂರು ಡಬಲ್ ನಾಲ್ಕು ಎರಡು. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಈ ಒಂದು ಜವಾರಿ ಎತ್ತುಗಳನ್ನು ನೀವು ತಗೊಳ್ಬೇಕಾ ತಗೊಳ್ಳುವಂತ ಮನ್ಸಿತ್ತಂದ್ರೆ ಇಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ. Gurumitkal ಸಂತೆಯಲ್ಲಿ ಹೊಸಪುಲಿಂದ ಬಂದಿರುವಂತ ಊರುಗಳು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತೂರ್ಪು ಜಾತಿಯ ಒಂದು ಎತ್ತುಗಳಿದೆ ಇಲ್ಲಿ Gurumitkal ಸಂತೆಯಲ್ಲಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಹೇಳಿ ಎಲ್ಲಾ ಜಾತಿಯ ಒಂದು ಎತ್ತುಗಳು ಇಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಬೇಕಾದ್ರೆ ಒಂದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್.
మరి పోకుంటే ఎట్లా ఉన్నారు రికార్డు?
ಅಣ್ಣ నమస్తే అన్న.
నమస్తే.
అన్న మీ పేరు?
నా పేరు నారాయణ.
నారాయణ. నారాయణ అన్న ఏం రేట్ చెప్పిన ఎడ్లు?
నారాయణ.
ఎంత చెప్పి?
లక్ష ఐదు, లక్ష ఐదు.
లక్ష ఐదు. ఎంత గిడిస్తావు అన్న లాస్ట్కు?
ఇరవై అయితే ఇస్తా, లక్ష ఇరవై అయితే ఇస్తా.
లక్ష ఇరవై ఐదు ఇస్తే ఇడుస్తావు.
అవు పక్క.
అన్న ఎన్ని వంటలు వేసినావు?
మళ్ళా మా ఇప్పుడు మళ్ళా నాకు ఒక్క ఉద్యోగం ఇస్తలేదు.
నగది రొక్క. ఇవి ఎన్ని వంటలు వేసినాయి?
ఆయన పనులు చూసుకున్నాలే, ఆయన పనులు అయినాయి.
అదే ఎన్ని వంటలు ఉన్నాయి? పండ్లు అయినాయి. ನೋಡಿ ಫ್ರೆಂಡ್ಸ್, ಈ ರೀತಿಯಾದಂಥ ಒಂದು ಎತ್ತುಗಳು ಬರುತ್ತೆ ನೋಡ್ರಿ. ರೈತನ ಒಂದು ಮುಗ್ಧತೆಯನ್ನು ನೋಡಿ ಅವರು, ಯಾಕಂದ್ರೆ ಇಲ್ಲಿವರೆಗೆ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತಾಡಿಲ್ಲ, ಇದು ಮೊದಲನೇ ಬಾರಿ ಅಂತ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈ ರೀತಿಯ ಒಂದು ಎತ್ತುಗಳು ಈ ಒಂದು Gurumitkal ಸಂತೆಯಲ್ಲಿ ಬರುತ್ತೆ. ಇದು ಯೂಟ್ಯೂಬ್ ಚಾನಲ್ ನೋಡಿ ಫ್ರೆಂಡ್ಸ್, ಕಿಲ್ಲಾರಿ ಜಾತಿಯ ಒಂದು ಎತ್ತುಗಳು ಬಂದಿದೆ. ಕಿಲ್ಲಾರಿನೋ ಅಥವಾ ತೂರ್ಪು ಗೊತ್ತಿಲ್ಲ, ಕೇಳೋಣ ಅವ್ರಿಗೆ ಈಗ. ಅಣ್ಣ ನಮಸ್ತೆ. నమస్తే అన్న.
నమస్తే.
అన్న మీ పేరు?
లాలాప.
లాలప్ప. ಯಾವ ఊరు అన్న ఎద్దులు?
మద్దూరు పక్క లచ్చంపల్లి.
అచ్చంపల్లి. అన్న ಯಾವ జాతి ఎట్లా అంటే వీటికి?
తూర్పు.
తూర్పు జాతి. ನೋಡಿ ఫ్రెండ్స్, తూర్పు జాతి ఎత్తులు. అన్న ఎన్ని వంటలు వేసినాయి?
అన్నీ అయిపోయినాయి.
అన్నీ అయిపోయినాయి. ఏం రేట్ చెప్పినావు అన్న?
ఒక లక్ష ఇరవై.
ఒక లక్ష ఇరవై వేలు. లాస్ట్ ఎంత వరకు ఇస్తావు అన్న?
లక్ష పదిహేను.
లక్ష పదిహేనుకి అయితే ఇస్తాం. మీ మొబైల్ నెంబర్ ఉంటే చెప్పండి.
ఆడ అతనితో ఉండొచ్చు, చెప్తాడు.
Nine six four zero two eight four one eight one.
Rama.
ನೋಡಿ ಫ್ರೆಂಡ್ಸ್, ಇವು ಒಂದು ಲಕ್ಷ ಹದಿನೈದು ಸಾವಿರಕ್ಕಾದ್ರೆ ಬಿಡ್ತೀನಿ ಅಂತ ಹೇಳಿದ್ದಾರೆ ಅಣ್ಣವರು. ನಿಮ್ಗೇನಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ. ತೂರ್ಪು ಜಾತಿಯ ಒಂದು ಎತ್ತುಗಳು ಎಲ್ಲ ಅಲ್ಲೂ ಮುಗಿದಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, kamma ಜಾತಿಯ ಒಂದು ಎರಡು ಎತ್ತುಗಳು ಬಂದಿದೆ Gurumitkal ಸಂತೆಯಲ್ಲಿ. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್, ಎರಡು ಎತ್ತುಗಳಿದೆ. ನಿಮ್ಮ ಪೂರ್ತಿ ವಿವರಣೆ ನಾನು ಅವರ ಹತ್ರ ಕೇಳ್ತೀನಿ. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇವೆ ಅಂತೇಳಿ ಬನ್ನಿ ಅವರನ್ನ ಮಾತಾಡ್ಸೋಣ.
రాత్రి పని మొత్తం పొడవు చెప్పవాలి.
ಅಣ್ಣ ನಮಸ್ತೆ ಅಣ್ಣ.
నమస్తే అన్న.
అన్న మీ పేరు?
నా పేరు రాము.
రాము. ಯಾವ అన్న ఎడ్లు?
ధరపూర్ తాండాయి.
తాండా యావి? ధరపూర్ తాండా.
అవు.
అన్న ఇవి ఎన్ని వంటలు వేసినాయి?
మొత్తం అయినాయి.
మొత్తం పండ్లు అయినాయి. అన్న ఏం రేట్ చెప్పినావు?
ఒక లక్ష యాభై వేలు చెప్పిన.
ఒక లక్ష యాభై వేలు. లాస్ట్ ఎంత ఇస్తావు అన్న?
ఒకటి నలభై అయితే ఇస్తా.
ఒకటి నలభై అయితే ఇస్తాం. మీ మొబైల్ నెంబర్ చెప్పండి.
Six three six three nine five three five one eight.
Six three six three nine five three five one eight. ನೋಡಿ ಫ್ರೆಂಡ್ಸ್, ಅವರ ಈ ಒಂದು ಮೊಬೈಲ್ ನಂಬರ್ ಕೇ ಮಾತಾಡಿ ನೀವು ಈ ಎತ್ತುಗಳ ಬಗ್ಗೆ ಕೇಳಿ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೀವು ಇಲ್ಲಿ ಬಂದು ನೋಡಿದ್ರೆ ಈ ರೀತಿಯಾದಂಥ ಒಂದು ಇನ್ನೂ ತುಂಬಾ ಎತ್ತುಗಳು ಇಲ್ಲಿ ಬಂದಿದೆ ಫ್ರೆಂಡ್ಸ್. ಬನ್ನಿ ಮುಂದೆ ಹೋಗೋಣ, ನಿಮ್ಗೆ ತೋರಿಸ್ತೀನಿ.
తీసుకపోతారు, ఏం చేస్తారు?
ನೋಡಿ ಫ್ರೆಂಡ್ಸ್, ಇದು ಕಮ್ಮ ಜಾತಿಯ ಒಂದು ಹೋರಿಗಳಿದೆ. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. అన్న నమస్కారం.
నమస్కారం అన్న.
అన్న మీ పేరు?
నా పేరు మాణిక్యమ్మ.
మాణికప్ప. ಯಾವ అన్న కొడలివి?
Gurumitkal
గుర్మిట్కల్వేనా? ఇడివే లోకల్.
లోకల్.
అన్న ఏం రేట్ చెప్పినావు?
ఒకటి డెబ్బై.
ఒకటి డెబ్బై చెప్పినావు. ఎంతవరకు ఇస్తాం లాస్ట్?
లాస్ట్కి ఒకటి నలభై దగ్గర.
ఒకటి నలభై దగ్గర ఇస్తాం. అన్న ఎన్ని వందలు వేసినాయి?
నాలుగు వందలు.
నాలుగు వందలు. ఈ కమ్మ కోటలా?
కమ్మాయి.
అన్న మీ మొబైల్ నెంబర్ చెప్పండి.
Seven eight two nine six eight double one two five.
Seven eight two nine six eight double one two five. ನೋಡಿ ಫ್ರೆಂಡ್ಸ್, ಇಲ್ಲಿ ಲೋಕಲ್ Gurumitkal ಒಂದು ಇವು ಸಿಟಿಯಲ್ಲಿ ಇರುವಂಥ ಒಂದು ಜನರು ನೋಡಿ ಫ್ರೆಂಡ್ಸ್, ಇವು ಹೋರಿಗಳು. ಯಾರಿಗಾದ್ರೂ ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳಿ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ಕಮ್ಮ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಇವು ಜವಾರಿ ಜಾತಿಯ ಒಂದು ಸಣ್ಣ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿ Gurumitkal ಸಂತೆ ಬಂದು ಈ ರೀತಿ ಎಲ್ಲ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಜವಾರಿ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಕೇಳೋಣ ಅಣ್ಣ ಅವ್ರಿಗೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನಿಂಗಪ್ಪ.
ನಿಂಗಪ್ಪ. ಯಾವ ಅಣ್ಣ ಹೋರಿ?
ಹೊಸಳ್ಳಿ.
ಹೊಸಳಿ. ಅಣ್ಣ ಏನ್ ರೇಟ್ ಹೇಳಿರಿ?
ಮಲ್ಯಾಪುರ ಹೊಸಳ್ಳಿ. ಅರವತ್ತೆಂಟು.
ಅರವತ್ತೆಂಟು. ಏನ್ ಬಿಡ್ತೀರಣ್ಣ ಲಾಸ್ಟ್?
ಲಾಸ್ಟ್ ಅರವತ್ತು ಬಂದ್ರೆ ಬರ್ತೀನಿ.
ಅರವತ್ತು ಬಂದ್ರೆ ಬಿಡ್ತೀರಿ. ಅಣ್ಣ ಎಷ್ಟೆಲ್ಲ ಆಗ್ಯಾವ ನೀವು?
ಇದು ಆರಲ್ಲಿಗೆ ಅದ, ನಾಲ್ಕಲ್ಲಿಗೆ ಅದ ಅಂತ.
ಇದು ಆರಲ್ಲ, ಇದು ನಾಲ್ಕಲ್ಲ.
ನಾಲ್ಕಲ್ಲಿ.
ಅಣ್ಣ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು. ಅಣ್ಣ ಹೇಳಣ್ಣ. ಏಳು ಎಂಟು ಡಬಲ್ ಒಂಬತ್ತು ಹಾಂ
ಬನಿಯನ್ ಕೊಡ್ಬೇಡ ಬಾ.
ಎರಡು ಎರಡು ಎರಡು
ನಿಮ್ಮ ಅಕ್ಕನ ನಂಬರ್ ಕೊಡು ಮನೆ.
ಮೂರು ಎರಡು ಎಂಟು ಐದು ಒಂಬತ್ತು. ನೋಡಿ ಫ್ರೆಂಡ್ಸ್, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಇದು ಜವಾರಿ ಜಾತಿಯ ಒಂದು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಇವು ಜವಾರಿ ಜಾತಿಯ ಒಂದು ಎತ್ತುಗಳು ತಂದಿದ್ದಾರೆ ಅಣ್ಣವರು. ನೋಡಿ ಯಾವ ರೀತಿ ಇದೆ ಎತ್ತುಗಳು.
అన్న నమస్తే.
ఆ?
నమస్తే అన్న.
ఆ, నమస్తే నమస్తే.
అన్న మీ పేరు?
ఆ?
మీ పేరు?
నా పేరు తమ్మప్ప.
తమ్మప్ప. ಯಾವ ఊరు అనేది ఎట్లు?
చిక్రస్పల్లె. చిక్రస్పల్లె, మొత్తం పక్కల చిక్రస్పల్లె.
సిక్లాస్పల్లె. అన్న ఏం రేట్ చెప్పిన ఎడ్లు?
మొత్తం తొంభై ఐదు చెప్పిన.
తొంభై. లాస్ట్ ఎంత వరకు ఇస్తావు?
లాస్ట్ అంటే ఎనభై వేలు అయితే ఇస్తా.
ఎనభై వేలు అయితే ఇస్తావు.
ఉమ్.
ఎన్ని వందలు వేసినాయి?
బార్లా ఉన్నాయి.
బార్లా ఉన్నాయి. అన్ని పండ్లు మూసినాయి.
ఆ, బార్లా ఉన్నాయి.
లాస్ట్ తొంభై అయితే ఇస్తావు.
లాస్ట్ ఎనభై అయితే ఇస్తా.
ఎనభై అయితే ఇస్తావు.
ఉమ్, లాస్ట్.
అన్న మీ మొబైల్ నెంబర్ చెప్పండి.
ఆ, మొబైల్ నెంబర్ తొమ్మిది ఆరు ఒకటి మళ్ళీ ఒకటి మళ్ళీ ఒకటి ఆరు అది ఆరు జీరో జీరో ఆ, ఆరు నాలుగు ఐదు.
తొమ్మిది ఆరు ఒకటి మళ్ళీ ఒకటి మళ్ళీ ఒకటి ఆరు జీరో ఆరు నాలుగు ಐದು. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ಒಂದು Gurumitkal ಸಂತೆಯಲ್ಲಿ ಈ ರೀತಿಯಾದಂಥ ಜವಾರಿ ಹೋರಿಗಳನ್ನು ತೆಗೆದುಕೊಂಡು ಹೋಗೋದು ನೋಡಿ ಫ್ರೆಂಡ್ಸ್. ಎತ್ತುಗಳ ಹೋರಿಗಳು ತುಂಬಾ ಜವಾರಿ ಮತ್ತು ಬೇರೆ ಬೇರೆ ತರ ತಳಿಯ ಜಾತಿಗಳು ಇಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ಬನ್ನಿ ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ಜವಾರಿಯ ಎರಡು ಹೋರಿಗಳಿದೆ ಇಲ್ಲಿ Gurumitkal ಸಂತೆಯಲ್ಲಿ. ಅಣ್ಣವ್ರು ತೆಗೆದುಕೊಂಡು ಬಂದಿದ್ದಾರೆ ನೋಡಿ. ತೋರಿಸ್ತೀನಿ ಯಾವ ರೀತಿ ಇದೆ ಎತ್ತುಗಳಂತೇಳಿ. ಇದ್ರ ಬಗ್ಗೆ ನಾವು ಅಣ್ಣವ್ರನ್ನ ಕೇಳಿ ತಿಳ್ಕೊಳ್ಳೋಣ. ನೋಡಿ ಯಾವ ರೀತಿ ಇದೆ ಎತ್ತುಗಳಂತೇಳಿ. ಜವಾರಿ ತಳಿಯ ಒಂದು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಕಮಲಾಕರ್.
ಕಮಲಾಕರ್. ಯಾವ ಊರು ಅಣ್ಣ ಎತ್ತುಗಳು?
ಬುರಾಕ್ಪಲ್ಲಿ ಅಣ್ಣ.
ಹಾ, ಬೂರಪ್ಪಲ್ಲಿ.
ಬುರಾಕ್ಪಲ್ಲಿ.
ಅಣ್ಣ ಏನ್ ರೇಟ್ ಹೇಳಿರಿ?
ತೊಂಬತ್ತಣ್ಣ.
ತೊಂಬತ್ತು. ಏನ್ ಬಿಡ್ತೀರಿ ಲಾಸ್ಟ್?
ಎಂಬತ್ತಾದ್ರೆ ಬಿಡ್ತೀವಿ.
ಎಂಬತ್ತಾದ್ರೆ ಬಿಡ್ತೀರಿ. ಅಣ್ಣ ಎಷ್ಟಲ್ಲ ಹಾಕ್ಯಾವ?
ಹಾಂ, ಕಂಪ್ಲೀಟ್ ಆಗ ಮೂರು.
ಅಲ್ಲ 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 ಮುಗ್ದವ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven two five nine eight two triple three six.
Seven two five nine eight two triple three six. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಅಣ್ಣವ್ರಿಗೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳಿ ಇಲ್ಲಿಂದ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನಮಸ್ಕಾರ ಕಾಕ.
ನಮಸ್ಕಾರಪ್ಪ.
ಈಗ ನಾವು ಇವತ್ತು ಈ ಎತ್ತುಗಳ ಬಗ್ಗೆ ತಿಳ್ಕೊಬೇಕಂತ ಬಂದಿದ್ದೀವಿ.
ಹಾ
ನೀವು ಈ ಎತ್ತುಗಳನ್ನ ನಾವು ತಗೊಳ್ಬೇಕಾದ್ರೆ ಏನೇನ್ ನೋಡಿ ನಾವು ಏನ್ ಪರೀಕ್ಷೆ ಮಾಡಿ ಎತ್ತುಗಳನ್ನು ತೆಗೆದುಕೊಳ್ಬೇಕಂದ್ರೆ ಸ್ವಲ್ಪ ಹೇಳ್ಬೇಕಂತ ನಿಮ್ಮಲ್ಲಿ ವಿನಂತಿ.
ಹೇಳ್ತೀನಿ.
ಹಾ
ಎತ್ತು ರೈತ ತಗೋಬೇಕಾಗಿತ್ತಂದ್ರ ಮೊದಲಿಗೆ ಫಸ್ಟ್ ಏನ್ ನೋಡ್ಬೇಕು?
ಹಾ
ಕಾಲ್ ನೋಡ್ಬೇಕು.
ಹಾ ಕಾಲ್ ನೋಡ್ಬೇಕ್ರಿ.
ಕುರ ತಿರ್ಗಾಡಿದ್ರ ಪರೇಶಾನ್ ಆಗ್ತೀವಿ.
ಹಾ
ಕರೆಕ್ಟ್ ಕುರ ಇದ್ವು ಅಂದ್ರ ಏನು ಫರಕ್ ಏನು ಬೀಳಲ್ಲ.
ಹಾ ಹಾ ರೀ.
ಅದ್ರ ಮ್ಯಾಲ ಹಲ್ಲು ನೋಡ್ಬೇಕು.
ಅಲ್ಲಿ ನೋಡ್ಬೇಕು.
ಹಲ್ಲು ನೋಡ್ಬೇಕು.
ಹಾ ರೀ.
ಏನು ಓರಿಗಳು ಬೇಕಾದ್ರ ನಾಲ್ಕಲ್ಲು ಆರಲ್ಲು, ಎತ್ತು ಬೇಕಾದ್ರೆ ಕಡೆಯಲ್ಲು ಮೊಳಕೆ, ಕಡಿ ಕಡಿ ಸಣ್ಣ ಇರ್ತವೆ ಮೊಳಕೆ ಅಂತಾರ.
ಹಾ ಕಡೆಯಲ್ಲಿ. ಹಾ ಮೊಳಕೆ ಮೊಳಕೆ. ಹಾ ಹಾ ರೀ.
ಹ್ಮ್ ಆಯ್ತಾ? ಇದು ಇದೆಲ್ಲ ಮುಗಿತಲ್ಲ, ಸುಳಿ ನೋಡ್ಬೇಕು.
ಹಾ ರೀ. ಸುಳಿ ನೋಡ್ಬೇಕ್ರಿ.
ಹಾ
ಯಾವ ರೀತಿ ಇರ್ಬೇಕ್ರಿ ಸುಳಿ?
ಸುಳಿ ನೋಡಪ್ಪ, ಇಲ್ಲಿ ಇದ್ರೆ ದೇವಿಮನೆ ಅಂತಾರ, ಇಲ್ಲಿ ಅಂದ್ರೆ ದೇವಮನೆ ಅಂತಾರೆ, ದೇವಮಣಿ.
ಹಾ ರೀ. ಅಲ್ಲಿದ್ರೆ ಏನಂತಾರೆ? ದೇವಮಣಿ.
ಹ್ಮ್ ಇಲ್ಲಿ ಇರ್ತಾರ ಸುಳಿ ಒಂದ್ ಕಾಕ್ ಇಲ್ಲಿ, ಅದು ನಗಮುರ್ಕಿ ಸುಳಿ ಅಂತಾರೆ, ತಗೋಬಾರ್ದು.
ಹಾ ರೀ. ಹಾ ರೀ. ತಗೋಬಾರ್ದು.
ಹ್ಮ್ ಇನ್ನೊಂದು ಸುಳಿ ಕಿಲ್ಲಿ ಇರ್ತದ, ಇಲ್ಲಿ ಭುಜಕ್ಕ ಭುಜಕ್ಕ ಅದು ಛತ್ರಿ ಸುಳಿ ಅಂತಾರ.
ಹಾ ರೀ. ಹಾ ರೀ. ಭುಜದ ಮ್ಯಾಲ ಹಾ ರೀ. ಛತ್ರಿ ಸುಳಿ.
ಛತ್ರಿ ಸುಳಿ ಅಂತಾರ ಅದಕ್ಕೆ.
ಹಾ ರೀ.
ಅದು ತಗೊಲ್ಲ, ಬಹಳ ಮಂದಿ ವಿಚಾರ ಮಾಡ್ತಾರ.
ಹಾ
ಆದ್ರೆ ಇದು ಏನಿರ್ಬೇಕು, ಇಲ್ಲಿ ಸೆಂಟರ್ನಾಗ ಇರ್ಬೇಕು, ಇಲ್ಲಿ ಬೆನ್ನಿನ ಮೇಲೆ.
ಹಾ ರೀ. ಹಾ, ಬೆನ್ನಿನ ಮೇಲೆ. ಹಾ ರೀ.
ಅದು ಚಲೋ ಅಂತಾರ.
ಚಲೋ ಅಂತಾರ್ರಿ.
ಅದ್ರಾಗ ಮೂರ್ ಇರ್ತಾವ ಸುಳಿ, ಅದನ್ನು ಚಲೋ ದಾವಣಿ ಸುಳಿ ಅಂತಾರ.
ಮೂರ್ ಸುಳಿ. ದೇವಣಿ ಸುಳಿ. ಹಾ ರೀ.
ದುಬ್ಬದ ಮೇಲೆ ಇರಬಾರ್ದು, ದುಬ್ಬದ ಮೇಲೆ ಇರಬಾರ್ದು, ಅದು ಬಾರಿಗೆ ಸುಳಿ ಅಂತಾರ.
ಹಾ ರೀ. ಇರಬಾರ್ದು. ಹಾ ಹಾ ರೀ.
ಹಿಂದ ಬಾಲ ಎತ್ತಿ ನೋಡ್ರೆ ಸುಳಿ ಇರ್ತದ.
ಹಾ ರೀ.
ಎಂಡೇನ್ ಬರ್ತದಲ್ಲ, ಅದ್ರಾಗ ಸೀದಾ ಒಕ್ಕಂಡಿತ್ತಂದ್ರೆ ಏನ್ ಅನುಮಾನ ಇಲ್ಲ.
ಹಾ ರೀ. ಹಾ ರೀ.
ಅದು ಅಲ್ಲಿದಲ್ಲೇ ಕೆಲ್ಲ ಮಾರಿ ಕಲ್ತಿತ್ತ ಅಂತ ತಿಳ್ಕೊ, ಅದು ನಾಗರ ಅಂತಾರ, ಎಡಿ ಅಂತಾರ.
ಹಾ ರೀ. ಎಡಿ ಅಂತಾರ.
ಹ.
ಹೌದೌದು. ಮತ್ತೆ ಮ- ಮತ್ತೆ ನೋಡ್ಬೇಕ್ರಿ.
ಮತ್ತೆ ಏನ್ ನೋಡುದೇನಿಲ್ಲ, ಈಟೆ ಎತ್ತಿ ನೋಡೋದು.
ಹಾ ರೀ. ಅಷ್ಟು ನೋಡೋದು.
ಇಲ್ಲಿ ಕಿಲ್ಲಿ ಇರ್ತಾವ ಸುಳಿ, ಇದು ಒಂದದ.
ಹಾ ರೀ. ಹಾ ರೀ.
ಎರಡಿಗಿನಿದ್ವು ಅಂದ್ರೆ ಬಾಸಿಂಗ್ ಸುಳಿ, ಅದು ಅಲಬತ್ತ ತಗೋಬೇಕು.
ತಗೋಬೇಕ್ರಿ.
ಇನ್ನು ಬಾಸಿಂಗ್ ಸುಳಿ ಅಂತಾರ, ಕಂಪಲ್ಸರಿ ತಗೋಬೇಕು.
ಎರಡು ಇದ್ರೆ ಕಂಪಲ್ಸರಿ ತಗೋಬೇಕು.
ನೂರು ರೂಪಾಯಿ ಹೆಚ್ಚಿಗೆ ಅಂದ್ರೆ ಬಿಡಬಾರ್ದು, ತಗೋಬೇಕು.
ಹಾ ರೀ. ಹಾ
ಇಲ್ಲಿ ಇದು ಮ್ಯಾಗೊಂದು ಕೆಳಗೊಂದು ಇತ್ತಂದ್ರೆ ತಗೋಬಾರ್ದು.
ಹಾ ಧನ್ಯವಾದಗಳು ನಮ್ಗೆ ಈ ಒಂದು ಮಾಹಿತಿ ಕೊಟ್ಟಿದ್ದಕ್ಕಾಗಿ.
ಹಾ ಹಾ.
ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ. ಫ್ರೆಂಡ್ಸ್, ನೀವು ಇಲ್ಲಿವರೆಗೆ ಈ ಒಂದು Gurumitkal ಸಂತೆಯಲ್ಲಿ ಬಂದಿರುವಂತ ಎಲ್ಲ ಎತ್ತುಗಳ ಒಂದು ವಿವರಣೆಯನ್ನು ತೋರಿಸಿದ್ನಲ್ಲ ಫ್ರೆಂಡ್ಸ್. ನಿಮ್ಗೇನಾದ್ರೂ ಬೇಕಾದ್ರೆ ನಾನು ಕೊಟ್ಟಿರುವಂತ ಆ ಒಂದು ಅವ್ರು ಕೊಟ್ಟಿರುವಂತ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಮತ್ತೆ ನೀವು ಈ ಒಂದು ಸಂತೆಗೆ ವಿಸಿಟ್ ಕೊಟ್ಟು ನೀವು ಬಂದು ನೋಡಿ ಯಾವ ರೀತಿ ಬೇಕು ನಿಮ್ಗೆ ಎತ್ತುಗಳಂತ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ನೀವು ಎಂತ ಎತ್ತುಗಳು ಒಂದು ನಾಲ್ಕೈದು ಜಾತಿಯ ಎತ್ತುಗಳು ಇಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ನೀವು ಬಂದು ಇಲ್ಲಿ ಒಳ್ಳೆಯ ಜಾತಿಯ ಒಂದು ಎತ್ತುಗಳನ್ನ ತೆಗೆದುಕೊಂಡು ಹೋಗ್ಬೋದು. ಮತ್ತೆ ಇಂಥ ಒಂದು ಸುಂದರವಾದಂಥ ವಿಡಿಯೋಗಳನ್ನು ನೋಡಲು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, tata, bye, take care friends.